ವರುಣ್, ಮೈಕ್ ಹಾಕು.
ಹಾಂ, ಓಕೆ.
ಎಷ್ಟು ಪರ್ಸೆಂಟೇಜ್ ಇದೆ?
ಗೊತ್ತಿಲ್ಲ, ಕಾಣಿಸ್ತಿಲ್ಲ. Twenty six.
ನಾನು ನಂದು ಯಾಕೆ ನೈಂಟಿ ಒನ್ ಇದೆ?
ಅಯ್ಯೋ, ನೈಂಟಿ ಟು.
ಎರಡು ಒಂದೇ ಥರ ತಾನೇ ಚಾರ್ಜ್ ಆಗೋದು.
ಒಂದೆಲ್ಲ ಇಟ್ಕೊಬಿಡ್ತಾರೆ ಯಾವಾಗಲ.
ವ್ಲಾಗ್ ಮಾಡೋ ಐಡಿಯಾ ಕಡೆ ಹೇಳಿತ್ತು, ನೀನು ಬಾಯಿಗೆ ಬಂದಾಗ ಮಾತಾಡ್ತಿದ್ಯಾ.
ಓ, ಹೌದಲ್ಲ. ಸರಿ, ಶುರು ಮಾಡೋಣ ವ್ಲಾಗ್ನ.
ಮಾಡಿ. ಹೌದಾ?
ಮಾತಾಡುವಾಗ ಇಲ್ಲ
ಸರಿ, ವ್ಲಾಗ್ ಮಾಡೋಣ ಅಂತ ಹೇಳಿದೆ.
ಹಾಂ, ಎಲ್ಲ ರೆಕಾರ್ಡ್ ಆಗ್ತಿದಲ್ಲ ಇವಾಗ ಕರೆಕ್ಟಾಗಿ? ಹ್ಞೂ, ಚೆಕ್ ಚೆಕ್ ಚೆಕ್.
ವ್ಲಾಗ್ ಮಾಡೋಣ ಅಂದೆ, ಐಡಿಯಾ ಕೊಡು.
ಹ್ಞೂ, ವ್ಲಾಗ್ ಮಾಡೋಕ್ಕೆ ಐಡಿಯಾ.
ಹ್ಞೂ
ವ್ಲಾಗ್ ಮಾಡೋಕ್ಕೆ ಫಸ್ಟು ದುಡ್ಡು ಬೇಕು.
ಹ್ಞೂ ಸ್ವಲ್ಪ ಜೋರಾಗಿ ಮಾತಾಡ್ತೀಯಾ? ಮೈಕ್ ಇಲ್ಲ, ಕರೆಕ್ಟಾಗಿ ಗೊತ್ತಾಗಲ್ಲ.
ಹಾಂ, ಸೊ ಮೊದಲಿಗೆ ವ್ಲಾಗ್ ಮಾಡೋಕ್ಕೆ ನಿಮ್ಗೆ ಏನು ಬೇಕಾಗುತ್ತೆ ಅಂದರೆ ಪಾಯಿಂಟ್ ಒನ್.
ನಾನು ಪೊಲಿಟಿಕಲ್ ಸ್ಪೀಚ್ ಕೇಳ್ತಿಲ್ಲ, ವ್ಲಾಗ್ ಮಾಡೋಕೆ ಐಡಿಯಾ ಕೊಡು.
ಹೌದಾ?
ಹ್ಞೂ
ಈ ವ್ಲಾಗ್ ಅನ್ನೋದು ನೋಡಿ, ಈ ವಿಡಿಯೋನ ಆಡಿಯೋನ ಒಟ್ಟಿಗೆ ಕೇಳೋದೇ ವ್ಲಾಗ್.
ಹ್ಞೂ ಹ್ಞೂ
ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳು, ಕರ್ತವ್ಯಗಳನ್ನ ರೆಕಾರ್ಡ್ ಮಾಡೋದೇ ವ್ಲಾಗ್. ವ್ಲಾಗ್ ವ್ಲಾಗ್ ಅಂದ್ರೆ ವಿಡಿಯೋ ಲಾಗ್.
ಹ್ಞೂ
ಈ ಲಾಗ್ ಅಂತ ಮೇಂಟೈನ್ ಮಾಡೋದೊಂದು ಒಂದು ಪದ್ಧತಿ ಇದೆ ನೋಡಿ, ನಮ್ಗೆ ತುಂಬಾ ಹಳೆ ಕಾಲದಿಂದ ಬಂದಿದೆ. ಹೇಗೆ ಈ ವಿಜಯ್ ವಿಜಯನಗರ ಸಾಮ್ರಾಜ್ಯದಲ್ಲಿ ಹೇಗೆ ಇವರು ನಮ್ಮ ಇವರಿದ್ರಲ್ಲ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರಾಜರವ್ರ ಹೆಸರು ಹೇಳಿ, ನಾವು I guess ನೀವು ಗೂಗಲ್ ಮಾಡ್ಕೋಬಹುದು ಅವ್ರನ್ನ. ಅವ್ರ ಅವ್ರ ಕಾಲದಿಂದನೂ ಎಷ್ಟು ಜನಕ್ಕೆ ಎಷ್ಟು ನಾಣ್ಯಗಳು ಕೊಡ್ತಿದ್ರು ಅಂತ ಲಾಗ್ ಮಾಡ್ಕೋತಾ ಇದ್ರು, ಎಷ್ಟು ಜನ ಆ ಅನ್ನದಾನ ಮಾಡಿದ್ವಿ ಅಂತ ಬರ್ಕೋತಿದ್ರು. ಸೊ ಲಾಗ್ ಅನ್ನೋದೇನು ಅಂದ್ರೆ ಒಂದು ಬುಕ್ ಅಲ್ಲಿ ಎಷ್ಟು ಏನು ಎತ್ತ ಅಂತ ಬರ್ಕೊಡೋದು. ಸೊ ಆ ಕಾಲದಿಂದನೂ ಇದು ರೆಕಾರ್ಡ್ ಆಗಿ ಬರ್ತಾ ಇದೆ.
ನಾನು ವ್ಲಾಗ್ ಡೆಫಿನೇಷನ್ ಕೇಳ್ತಿಲ್ಲ, ವ್ಲಾಗ್ ಮಾಡೋಕೆ ಐಡಿಯಾ ಕೊಡು ಅಂದೆ.
ಹೌದಾ? ಹೌದಲ್ಲ, ಐಡಿಯಾ. ಈ ಐಡಿಯಾ ಅನ್ನೋದೇ ನೋಡಿ, ಬ್ರೈನ್ ಅಂತ ಬಂದಾಗ ಬ್ರೈನ್ ಅನ್ನೋ ತುಂಬಾ ಕಾಂಪ್ಲೆಕ್ಸ್ ಸ್ಟ್ರಕ್ಚರ್. ಬ್ರೈನ್ ಅಲ್ಲಿ ಲೆಫ್ಟ್ ಬ್ರೈನ್, ರೈಟ್ ಬ್ರೈನ್ ಅಂತ
ಬರೀ ಇಂಥದೆಯಾ.
ಇರುತ್ತಂತೆ. ಇದರಲ್ಲಿ ಒಂದು ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ. ಏನು ಅಂದ್ರೆ ಈ ಅದೊಂದು ಕಾನ್ಸೆಪ್ಟ್ ನೇಮ್ ಗೊತ್ತಾಗ್ತಿಲ್ಲ, ಗೂಗಲ್ ಮಾಡ್ಬೋದು ನೀವು. ಏನು ಅಂದ್ರೆ ನಿಮ್ ರೈಟ್ ಬ್ರೈನ್ ಯಾವಾಗಲೂ ಲೆಫ್ಟ್ ಬ್ರೈನ್ ಜೊತೆ ಮತ್ತೆ ಲೆಫ್ಟ್ ಬ್ರೈನ್ ರೈಟ್ ಬ್ರೈನ್ ಜೊತೆ ಮಾತಾಡ್ತಾ ಇರುತ್ತಂತೆ. ಸೊ ನೀವು ಸುಮ್ಮನಿದ್ದಾಗ ನಿಮ್ ಬ್ರೈನು ಮಾತಾಡ್ತಿರೋದು ನಿಮ್ಗೆ ಫೀಲ್ ಆಗ್ತಿರುತ್ತೆ, ಬಟ್ ಯಾರೋ ಮಾತಾಡ್ತಾ ಇರೋ ಅಂತ ಕನ್ಫ್ಯೂಸ್ ಆಗ್ತಾರೆ.
ಲುಚ್ಚ ಅಂತಾರೆ ಈ ಥರ ಮಾತಾಡಿದ್ರೆ.
ಎಕ್ಸಾಕ್ಟ್ಲಿ ಅದನ್ನೇ ಹೇಳಕ್ ಟ್ರೈ ಬರ್ತಿರೋದು.
ಹ್ಞೂ
This is called bicameral mind ಅಂತ ನೀವು ಗೂಗಲ್ ಮಾಡ್ಬೋದು. ನಿಜ ನಿಜವಾಗ್ಲೂ ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. Bicameral mind which says there is two people talking in your mind, actually two topics. So ಈ ವ್ಲಾಗ್ ಮಾಡಕ್ಕೆ ಈ ಬ್ರೈನೇ ವರ್ಕ್ ಆಗುತ್ತೆ. ಒಂದು ನಿಮ್ಗೆ ವ್ಲಾಗ್ ಮಾಡಿ ಅಂತ ಏನ್ ಮಾಡ್ತೇನೆ ಅಂತ ಇನ್ನೊಂದು ಕೇಳುತ್ತೆ, ಇನ್ನೊಂದು ನಾನು ಈ ತರ ವಿಡಿಯೋ ಮಾಡ್ತೀನಿ, ಇದನ್ನ ಜನ ನೋಡಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಸೊ ಈ ಈ ಎರಡು ಡಿಬೇಟ್ ಹಿಡಿಯೋದು ನೋಡಿ, ನೀವು ಇಂಟರ್ನಲ್ ವ್ಲಾಗ್ ಮಾಡ್ಕೋತಾ ಇರ್ತೀರಾ, ನಿಮ್ಗೆ ಗೊತ್ತಾಗ್ತಿರಲ್ಲ.
ಹ್ಞೂ
ಹೇಗೆ ನೀವು ನಿಮ್ದು ಎರಡು ಕೈ ಇದೆ ನೋಡಿ, ನೀವು ಕೈ ತೊಳಿತಾ ಇರಲ್ಲ, ನೀವು ತೊಳೆಯಲ್ಲ, ಎರಡು ಕೈ ಅದಕ್ಕದು ತೊಳಿತಾ ಇರುತ್ತೆ, ನೀವು ನೋಡ್ತಾ ಇರ್ತೀರ ಕ್ರೀಕ್ ತರ. ಯಾವ ಆರ್ ಎಂ ಬಿ ಟ್ರೈ ಮಾಡಿದ್ದೀರಾ ನೀವು?
ಹಾಂ ಹ್ಞೂ ಇಲ್ಲ, ಮಾಣಿಕ್ ಚಂದ ಯಾವಾಗ
ಮಾಡಿ ನೋಡಿ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು.
ಹ್ಞೂ ಇಲ್ಲ, ನಾನು ಅದು ಎಂಡೋರ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಅದು ಹೆಲ್ತ್ ಇಶ್ ಹೆಲ್ತ್ ಇಶ್ಯೂಸ್ ಬರುತ್ತೆ ಅದರಿಂದ.
ಎಕ್ಸಾಕ್ಟ್ಲಿ, ಅದನ್ನೇ ಹೇಳಕ್ ಟ್ರೈ ಮಾಡ್ತದೆ. ಯಾವತ್ತು ಟ್ರೈ ಮಾಡಕ್ ಹೋಗ್ಬೇಡಿ childrens, please whoever watching my video, try ಮಾಡಕ್ ಹೋಗ್ಬೇಡಿ.
ಸರ್, ನೀವು ದೊಡ್ಡ ಅಂಬಾಸಿಡರ್ ಆಗಿಲ್ಲ ಇವಾಗ. ನೀವು ನೀವು ಹೇಳಿದ್ರೆ ಯಾರು ಕೇಳೋದು ಇಲ್ಲ ಸರ್ ಇಲ್ಲಿ.
ನಮ್ಮ ಅಭಿಮಾನಿಗಳು ದೇವರಿದ್ದಾರೆ, ಅವ್ರು ಕೇಳ್ತಾರೆ.
ಎಷ್ಟು ಜನ ಇದ್ದಾರೆ ಸರ್?
ಒಂದ್ ನಾಲ್ಕೈದು ಜನ ಇರ್ಬೋದು, ಸಾಕು.
ಹೋಗ್ಲಿ ಸರ್, ಈ ವಿಡಿಯೋ ನೋಡಾದ್ಮೇಲೆ ಆ ನಾಲ್ಕೈದು ಜನನೂ ಇರಲ್ಲ ಸರ್.
ಹೌದು. ಹಾ, ಮತ್ತೆ ಏನೇನ್ ಸಮಾಚಾರ?
ಸರಿ, ಆ, ಮತ್ತೆ ಆ, ನೋಡ್ತಿರೋ ಜನಕ್ಕೆ ಒಂದು ಮೋಟಿವೇಶನಲ್ ಸ್ಪೀಚ್ ಹೇಳಿ. So ಹ್ಮ್
Motivation speech motivation speech ಕೊಡ್ಬೇಕಾ ನಿಮ್ಗೆ?
A few moments later.
ನೋಡಿ, ದಿನ ಕಾಲಿಗೆ ಸಾಕ್ಸ್ ಹಾಕೊಂಡ್ರೆ ಬೆಳ್ಳಗಾಗತ್ತೆ, ಆದ್ರೆ ದಿನ ಮುಖಕ್ಕೆ ಮಾಸ್ಕ್ ಹಾಕೊಂಡ್ರೆ ಮುಖ ಬೆಳ್ಳಗಾಗಲ್ಲ. ಅದೇ ರೀತಿ ನೀವು ದಿನ ಮಾಡೋ ಆಕ್ಟಿವಿಟಿಯಿಂದ ನಿಮ್ಗೆ ಚೇಂಜಸ್ ಸಿಗಲ್ಲ, ಬಟ್ ಎಲ್ಲಿ ಮಾಡೋದು ಇಂಪಾರ್ಟೆಂಟ್ ನಿಮ್ಗೆ ಯಾವಾಗಲೂ.
ಹ್ಮ್ ಏನು ಕೆಲಸ?
ಕೆಲಸ
ಓಕೆ.
ಎಷ್ಟು ಮಾಡ್ತೀನೋದಲ್ಲ, ಚೆನ್ನಾಗಾಯ್ತು ಅನ್ನೋದು ಇಂಪಾರ್ಟೆಂಟ್.
ಹ್ಮ್ ಏನು ಕೆಲಸ?
ಕೆಲಸ
ಸರ್, ಮೋಟಿವೇಶನಲ್ ಸ್ಪೀಚ್ ಕೊಡ್ತೀರಾ ಸ್ವಲ್ಪ?
ಅದನ್ನೇ ಕೊಟ್ಟಿದ್ದೀವಲ್ಲ.
ಓಕೆ ಸರ್, ಮಾಸ್ಕ್ ಬಗ್ಗೆ ಏನು ಹೇಳ್ತಾ ಇದ್ರಿ ನೀವು?
ಮಾಸ್ಕ್ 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 ನೋಡಿ, ಕೋವಿಡ್ ಕೋವಿಡ್ ನೈನ್ಟೀನ್ ಯಾವಾಗ ಬಂತು, ತುಂಬಾ ಜನ ಕೆಲಸ ಕಳ್ಕೊಂಡ್ರು, ತುಂಬಾ ಜನ ಕೆಲಸ ಮಾಡೋಕ್ ಶುರು ಆದ್ರು.
ಹ್ಮ್ ಹ್ಮ್ ಹ್ಮ್
ಈ ಕೆಲಸ ಕಳ್ಕೊಂಡವರಲ್ಲಿ ನಾನು ಒಬ್ಬ. ಅದ್ರವಾಗಿನ ಕೆಲಸ ಹೋಗ್ತಾನೆ ಇರ್ಲಿಲ್ಲ, ಅದು ಬೇರೆ ಸ್ಟೋರಿ.
ಹ್ಮ್ ಹ್ಮ್
ಈ ತರ ಎಲ್ಲ ರುಬಿನ್ ಅವರೇ ಡಿಸ್ಟ್ರಾಕ್ಟ್ ಮಾಡ್ಬಾರ್ದು ನೀವು.
ಕ್ಯಾಮ್ರಾ ಆಚೆ ಹೋಗು.
Can side can side.
Cancel sound ಮಾಡ್ಬೇಡಪ್ಪ. ಹ್ಞೂ ಹೇಳಿ ಸರ್.
ಹಾ, ಈ Covid nineteen N ninety five mask ಅಂತ ಬಂತು. ಅದ್ರಲ್ಲಿ ಒಂದು ಮೈಕ್ ಸೆಟ್ ಕೊಟ್ಟಿದ್ರು ಸೈಡಲ್ಲಿ ಟ್ಯೂನ್ ಮಾಡಕ್ಕೆ. ಗೊತ್ತಾ ನಿಮ್ಗೆ ಅದ್ರ ಬಗ್ಗೆ ಏನಾದ್ರು?
ಗೊತ್ತಿಲ್ಲ ಸರ್.
ಹಾ, ಇದು ನಾಸಾ ಸೈಂಟಿಸ್ಟ್ ಅವರು ಚಿಪ್ ಇಟ್ಟಿದ್ರ?
ಸರ್, ಈ ಐನೂರು ರೂಪಾಯಿ ನೋಟಲ್ಲಿ ಇದು ಟೆಕ್ನಿಕ್ ಚಿಪ್ ಎಲ್ಲ ಇಟ್ಟು ಅದು ನಿಜನಾ ಸರ್?
ಹಾ ಸರ್, ಅದಲ್ಲಿ ಚಿಪ್ ಇಟ್ಟಿದ್ರು.
ಹಾಂ,
ಅದು ಏನಾಗ್ಬಿಟ್ಟಿದೆ ಅಂದ್ರೆ ಡೇಟಾ ಕರೆಕ್ಟ್ ಆಗ್ಬಿಟ್ಟಿದೆ.
ಓಕೆ, ಅದು ನಿಜ ಅಂತ ಒಪ್ಕೊಳ್ತಿದ್ದೀರಾ ಸರ್?
ಹೌದೌದು, ಖಂಡಿತ ನೀವು ಗೂಗಲ್ ಮಾಡ್ಬೋದು.
ಸರ್ ಓಕೆ ಸರ್, ಮಾಡಿ ನೋಡಿದ್ರೆ ಏನೂ ಸಿಕ್ಕಿಲ್ಲ ಸರ್.
ಆ ಚಿಪ್ಪಲ್ಲಿ ಆ ಚಿಪ್ಪಲ್ಲಿ ನಿಮ್ದು ವ್ಲಾಗ್ ಅಂದ್ರಲ್ಲ, ಸೊ ಅದೆಲ್ಲ ಮೇಂಟೈನ್ ಆಗಿರುತ್ತೆ. ನೀವು ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ನಿಮ್ದು ನೋಟಿಂದ, ನಿಮ್ ಕೈ ಫಿಂಗರ್ ಪ್ರಿಂಟ್ ಕೂಡ ತಗೊಳತ್ತೆ ಆ ಚಿಪ್ಪು. ನೀವು ನೋಟಿಸ್ ಮಾಡಿದ್ರೆ
ಸರ್ ಸಾರಿ ಸರ್, ಅದು ಎರಡು ಸಾವಿರ ರೂಪಾಯಿ ನೋಟಲ್ಲಿ.
ನೋಟ್ ನೋಟೆ ಎರಡ್ ಸಾವಿರ ಅದನ್ನ ಚಿಲ್ಲರೆ ಮಾಡಿಸ್ತಾ ಕಾಯಿನಲ್ಲೂ ಈ ನಡುವೆ ಹಾಕ್ತಿದಾರಂತೆ ಚಿಪ್ನ.
ಓಕೆ, ಎಲ್ಲಾದ್ರೂ ಇರುತ್ತೆ.
ಅದನ್ನ ತಗೊಂಡೋಗಿ ನೀವು ಕೆಸಿನೋಲ್ಲಿ ಆಡ್ಬೋದು. ಚಿಪ್ಸ್ ಗೊತ್ತಲ್ಲ, ಕೇಳಿದ್ರಲ್ಲ ಕೆಸಿನೋ ಚಿಪ್ಸ್, ಅದು ಅದೇನೆ.
ಓಕೆ, ಹಾಂ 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 ಹಾಂ. ಸರ್, ನೀವು ಯಾವಾಗಾರ ಪಾರ್ಟಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಮಾಡಿದ್ದೀರಾ?
ಸರ್ ಫಸ್ಟ್ ಮೀಟಿಂಗ್ ಇದರಲ್ಲೇ ಫಸ್ಟ್ ಟೈಮೇ ಕ್ಯಾನ್ಸಲ್ ಮಾಡ್ಬಿಡ್ತೀನಿ, ಲಾಸ್ಟ್ ತನಕ ಹೋಗೋದೇ ಇಲ್ಲ ನಾನು.
ಓಕೆ, ನೀವು ಇವಾಗ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆಲ್ಲ ಹೋಗ್ತೀನಿ ಅಂತಾರಲ್ಲ, ಸೊ ಎಷ್ಟು ಜನ ಇದ್ದೀರಾ ಸರ್ ನಿಮ್ಮ ಫ್ರೆಂಡ್ಸು?
ಸರ್ ನಾವು ಹನ್ನೊಂದು ಜನ, ನಾವು ಹನ್ನೊಂದು ಜನದಲ್ಲಿ ಆರು ಜನ ಹುಡುಗರು, ಆಯ್ತಾ?
ಹ್ಞೂ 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 ಹ್ಞೂ
ನಾವೆಲ್ಲರೂ ಒಟ್ಟಿಗೆ ಪ್ಲಾನ್ ಮಾಡೋದು, ಏನೇ ಇದ್ರು ಒಟ್ಟಿಗೆ ಒಂದು ಎರಡು ಕಾರ್ ಬುಕ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಡೀಸೆಲ್ ಕಾರ್ಗೂ ಪೆಟ್ರೋಲ್ ಹಾಕ್ಸ್ಬಿಡ್ತೀವಿ, ಯಾಕಂದ್ರೆ ನೋಡಿ ಒಂದು ಎಲ್ಲ ಯೂನಿಟಿ ಇರಬೇಕು, ಭೇದ ಭಾವ ಈ ಕಾರ್ಗೆ ಹಾಕ ಆ ಥರ ಎಲ್ಲ ಯೂನಿಟಿ ಇರಬೇಕು ಎಲ್ಲ ಎಲ್ಲ ಎರಡಕ್ಕೂ.
ಸರ್, ಯಾವ್ದಾದ್ರು ಇನ್ಸಿಡೆಂಟ್ ಹೇಳಿ, ಟ್ರಿಪ್ಗೆ ಹೋಗ್ಬಿಟ್ಟು ಯಾವ ಥರ ನೀವು ಎಂಜಾಯ್ ಮಾಡಿದ್ದೀರಾ?
ಹ್ಮ್ ಆ, ಬರ್ತಿಲ್ಲ
ಸರಿ, ಕಟ್ ಕಟ್ ಮಾಡಿ, ನಿಜ ಹೇಳಿ ಸರ್.
ನೋಡಿ. ಟ್ರಿಪ್ಪು ಅಂತ ಬಂದ್ರೆ ಮೇಯ್ನ್ ಆಗಿ ಬರೋದೇ ಎಂಜಾಯ್ಮೆಂಟು.
ಹ್ಞೂ, ಹೇಳಿ. ಹ್ಞೂ ಓಕೆ.
ಈ ಎಲ್ಲಾ ಥರದ ಎಂಜಾಯ್ಮೆಂಟು, ಊಟ, ತಿಂಡಿ, ಆ, ಆ, ಇತ್ಯಾದಿಗಳು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮುಖ್ಯ. ಟ್ರಿಪ್ ಅಂತ ಹೋಗೋದೇ ಒಂದು ಕಲ್ಚರಲ್ ಇವೆಂಟ್ಗೋಸ್ಕರ.
ಸರ್, ನಾವು ಎಲ್ಲೆಲ್ಲೋ ಹೋಗ್ತಾ ಇದ್ದೀವಿ, ವ್ಲಾಗ್ ಮಾಡೋಕೆ ಐಡಿಯಾ ಕೇಳಿದ್ದು ನಾನು. ಯಾವುದಾದ್ರು ಒಂದು ಟಾಪಿಕ್ ಹೇಳಿ ಸರ್.
ಇದೇ ವ್ಲಾಗ್. ವ್ಲಾಗ್ ಅಂದ್ರೆ ಏನ್ ಅನ್ಕೊಂಡಿದೀರ? ನಾವು ಮಾತಾಡ್ತಾ ವ್ಲಾಗ್ ಮಾಡೋದೇ ಇದು.
ಸರ್, ಇದು ತಗೊಂಡು ಹಾಕಿದೆ
ಅವ್ರು ನೋಡ್ತಾರೆ ಸಾರ್, ಜನ ನೋಡ್ತಾರೆ.
ನೋಡ್ತಾರಾ? ಓಕೆ, ಸರಿ ಸರ್. ಜನ ಒಳ್ಳೆಯವರು ನೋಡ್ತಾರೆ, ಬಟ್ ಕಂಟಿನ್ಯೂ ಮಾಡಿದ್ರೆ ಹೊಡಿತಾರೆ. ನಾವು
ಹಾಗೇನಿಲ್ಲ, ಅವ್ರಿಗೊಂದು ಇದು ತಿಳುವಳಿಕೆ ವಿಡಿಯೋ ಆಗುತ್ತೆ, ತುಂಬಾ ನಾಲೆಡ್ಜಬಲ್ ವಿಡಿಯೋ.
ಇದ್ರಲ್ಲಿ ತಿಳ್ಕೊಳಕ್ಕೆ ಏನೂ ಇಲ್ಲ ಸರ್.
ಈ ನಮ್ಮ ಏರಿಯಾದ ಐತಿಹಾಸಿಕ ಪುರಾಣಗಳು ಇದೆಲ್ಲ ಇದೆ ನೋಡಿ, ಅದೆಲ್ಲ ಗೊತ್ತಾಗುತ್ತೆ.
ಹ್ಞೂ ನೀವು ಯಾವ ಏರಿಯಾ ಸರ್? ಸರ್, ನೀವು ಲೈಫಲ್ಲಿ ಏನು ಮಾಡ್ತಿದ್ದೀರೋ ಬಿಡ್ತಿದ್ದೀರೋ ನಮ್ಗೆ ಬೇಕಾಗಿಲ್ಲ, ಬಟ್ ಏನಾರೋ ಒಂದು ಟಾಪಿಕ್ಗೆ ನೋಡ್ತಿರೋ ಆಡಿಯನ್ಸ್ಗೆ ಏನಾರೋ ಒಂದು, ಹೌದಾ, ಫಸ್ಟ್ ಟೈಮ್ ಕೇಳಿಸಿದ್ದು.
ಜಾಕ್ ಸ್ನೈಡರ್ ಅವ್ರಿಗೆ ನಂಬರ್ ಕೊಡ್ತೀನಿ ನೀವು.
Of course. Hi guys, ನನ್ನ ಹೆಸರು ಜಾಕ್ ಸ್ನೈಡರ್.
ಬ್ಯಾಟ್ಮನ್ ಮಾಡಿದ್ ನಾನೇ,
ಬ್ಯಾಟ್ಮನ್ ಡೈರೆಕ್ಷನ್ ಮಾಡಿದ್ದು ನಾನೇ.
ಇವರೇ.
ರೈಟ್, ಕಮೆಂಟ್ಸ್ ರೈಟ್.
ಜಸ್ಟಿಸ್ ಲೀಗ್ ಮಾಡಿದ್ದು ಇವರೇ,
ಸೂಪರ್ ಮ್ಯಾನ್ ಅವ್ರ ಹತ್ರ ಎಲ್ಲ ಮಾತಾಡಬೇಕಾದ್ರೆ ಪಿಕ್ಚರೈಸೇಷನ್ ಮಾಡಿದ್ವಿ, ಕರೆಕ್ಟು.
ವಂಡರ್ ವುಮೆನ್ ಇವರೇ, ಪಿಕ್ಚರ್ ಪಿಕ್ಚರ್ ಮಾಡಿದ್ದು.
ವೆಲ್, ನೀವು ಇನ್ನೂ ಐಡಿಯಾ ಕೊಟ್ಟಿಲ್ಲ ಸರ್, ವ್ಲಾಗ್ ಏನು ಮಾಡ್ಬೇಕಂತ.
ಹೇಳೋಣ ಬಿಡಿ, ಏನು ಟೈಮ್ ಇದೆ, ಅದಕ್ಕೆ ಯಾಕೆ ಏನ್ರಿ ಅರ್ಜೆಂಟ್ ನಿಮ್ಗೆ? ಎಲ್ಲೋ ಬೇಕಿದೆ. ಮಾತಾಡೋಣ ಬನ್ನಿ, ಕಷ್ಟ ಸುಖ.
ಹಾಂ
ಹಲೋ ರೂಬಿನ್,
ಸರ್, ಅವ್ನು ಬರಲ್ಲ ಸರ್, ಕ್ಯಾಮ್ರಾಮ್ಯಾನ್ ಎಲ್ಲರೂ ಬರ್ತಾರಾ
ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರೆ. ನಾಳೆ ನಾಳೆ ಟಿವಿಯಲ್ಲಿ ಎಲ್ಲರೂ ಬರ್ತೀವಿ.
ಸರ್? ನೀವು ಏನೋ ಜಿಮ್ಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರು.
ಹಾ ಸರ್, ಜಿಮ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಅಷ್ಟೇ. ಹೋಗಿ ನೋಡ್ಕೊಂಡ್ ಬರ್ತಾ ಇರ್ತೀನಿ, ಅಲ್ಲೇ ಇದೆಯಾ ಇಲ್ವಾ ಅಂತ. ನೋಡಿ, ನಾಳೆ ದಿನ ಅದಿಲ್ಲ ಅಂದ್ರೆ ಜನ, ನಾನು ಹೇಳಿರ್ತೀನಿ ಯಾರಿಗೊಬ್ರಿಗೆ, ಈಗ ಒಂದ್ ಕಡೆ ಜಿಮ್ಗೆ ಹೋಗ್ತೇನೆ ಅಂತ.
ಹ್ಞೂ
ನಾಳೆ ಅವ್ರು ಹೋಗ ಜಿಮ್ ಅಲ್ಲಿ ಇಲ್ಲ ಅಂತಂದ್ರೆ ಅದಕ್ಕೆ ದಿನನಿತ್ಯ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಲ್ಲೇ ಇದೆಯಾ ಅಂತ.
ತುಂಬಾ ಮುಖ್ಯ ಇದು.
ಕರೆಕ್ಟ್.
ನೀವೊಂದು ಇದು ನೋಡಿರ್ಬೋದು, ಒಂದು ಕನ್ನಡದ ಕಾಮಿಡಿ ಇದೆ, ಮರ್ತೋಗಿದೆ, ನೋಡ್ಕೊಳ್ಳಿ ಯಾವ್ದಾದ್ರು.
ಏನು? ಹ್ಞೂ Okay sir. ರೀಸೆಂಟಾಗಿ ಯಾವ್ದಾರ ಫಿಲ್ಮ್ಸ್ ಏನೋ ನೋಡಿದ್ರೆ ಸರ್?
ನಾನೇ ಪಿಕ್ಚರ್ ಕಣ್ರಿ, ದಿನ ನಂದೇ ಒಂದು ಹೊಸ ಹೊಸ ಪಿಕ್ಚರ್ ಬರ್ತಾ ಇದೆ. ರೆಕಾರ್ಡ್ ಮಾಡಿದ್ರೆ ಹಂಡ್ರೆಡ್ ಡೇಸ್ ಗ್ಯಾರಂಟಿ. ನೋಡಿ ಈ ಶರ್ಟ್ ಇದೆ ನೋಡಿ, ಇದು ಐದು ಕೋಟಿ. ಇದನ್ನ ಅಲ್ಲಿ ಬಿಗ್ ಬಾಸ್ ಮನೇಲಿ ಹಾಕಕ್ಕಾಗ್ಲಿಲ್ಲ.
ಯಾವ್ದು ಸರ್ ಬ್ರ್ಯಾಂಡು?
ಇದು ಇದು ಚಾನೆಲ್ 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 ಅಂತ ಅಲ್ಲ ರೀ, ಚಾನೆಲ್.
ಚಾನಲಾ? ಟಿ ವಿನೇನಾ ಸರ್? ಓ, ಬ್ರ್ಯಾಂಡ್ ಹೆಸರುನಾ?
ಹಾ, ಇದು ಐದು ಕೋಟಿ ಶರ್ಟು.
ಓಕೆ ಸರ್, ಓಕೆ. ಐದು ಐದು ಕೋಟಿನಾ?
ಹಾ, ಇದನ್ನ ಅಲ್ಲಿ ಬಿಗ್ ಬಾಸ್ ಮನೆ ಕರೆದ್ರು ನನ್ನ.
ಹ್ಞೂ
ಇಲ್ಲ ಇಲ್ಲ ಆಗಲ್ಲ ನೋಡಿ, ಬಟ್ಟೆ ಎಲ್ಲ ನಮ್ದು ಇದಕ್ಕೆ ಹೋಗಿದೆ, ಲಾಂಡ್ರಿಗೆ ಹೋಗಿದೆ, ಅದು ಲಂಡನ್ಗೆ ಲಾಂಡ್ರಿ ಹೋಗಿದೆ ಅದು.
ಹಾಂ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಓಕೆ.
ಸೊ ಬರೋದ್ ಲೇಟ್ ಆಗುತ್ತೆ, ನಾವು ಇಲ್ಲ ಬರಲ್ಲ ಅಂತಂದ್ವಿ. ಸೊ ಹೋಗ್ಲಿಲ್ಲ ಅಷ್ಟೇ. ಅಲ್ಲಿ ಹಾಕೋಬೇಕಂತ ತಗೊಂಡಿದ್ದೆ, ಬಟ್ ಲಾಂಡ್ರಿ.
ಬಿಗ್ ಬಾಸ್ ಕರೆದ್ರ ಸರ್ ನಿಮ್ಮನ್ನ?
ಹೌದು
ಅಲ್ಲೋಗಿ ಏನು ಮಾಡ್ತೀರಾ ಸರ್?
ಇಷ್ಟೇ ಸರ್. ಅಲ್ಲಿ ಏನ್ ಟಾಸ್ಕ್ ಕೊಡ್ತಾರೆ ಅದನ್ನ ಮಾಡಿದ್ರೆ ಇರೋದೇ ಟಾಸ್ಕ್.
ಮಾಡ್ತಾ ಇರೋದಾ?
ಹಾ, ಅದ್ ಕರೆಕ್ಟ್ ಆಗಿ ಮಾಡ್ಬಿಟ್ರೆ ಎಲ್ಲ ಆಯ್ತದು.
ಹ್ಞೂ ಹಾಂ, ಕರೆಕ್ಟು. ಹ್ಞೂ
ಅದು ರೂಲ್ಸ್ ಅಂಡ್ ರೆಗ್ಯುಲೇಷನ್. ಅವಾಗ ನಮ್ಮನ್ನ ಫಸ್ಟ್ ವೀಕ್ ಅಲ್ಲಿ ಆಚೆ ಹಾಕ್ಬಿಡ್ತಾರೆ, ಮಾಡಬಾರ್ದು ನೀವು ಅದನ್ನ ಅಲ್ವಾ ಬಿಗ್ ಬಾಸ್?
ಆಡಿ ಆಡಿಯನ್ಸ್ ನೋಡಿ, ನೋಡಿದವರು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಟಾಸ್ಕ್
ಕೊಟ್ರೆ ಮಾಡಬಾರ್ದು
ಮಾಡಬಾರ್ದು,
ಅಷ್ಟೇ.
ಅವಾಗಲೇ ಟಿ ಆರ್ ಪಿ ವರ್ಕೌಟ್ ಆಗೋದು.
Hundred percent.
Hundred percent sir. Okay.
ಅವಾಗ ಅವಾಗ ನಿದ್ದೆ ಮಾಡ್ತೀರಿ, ಮಾಡ್ತಾ ಇರ ಅಂತಂದ್ರೆ ಇಲ್ಲ ಅಂತ ಅನ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಇಂಪಾರ್ಟೆಂಟ್ ನಿಮ್ಗೆ ಇದೆಲ್ಲ ಪಾಯಿಂಟ್ಸ್. ನೀವು ಇದನ್ನ ಬುಕ್ ಬುಕ್ ಅಲ್ಲ, ಇದನ್ನ ಇದನ್ನ ಇತಿಹಾಸದ ಪುಟ ಪುಟ್ಟಲ್ಲಿ ಬರ್ದಿಟ್ಬೇಕಿದು.
ಹ್ಞೂ
ಬಿಗ್ ಬಾಸ್ ಸೀಸನ್ ಐನೂರ ಒಂದು ಅಂತ ನಡೆಯುತ್ತೆ ನೆಕ್ಸ್ಟ್, ಅವಾಗ ಇದೆಲ್ಲ ಬೇಕಾಗತ್ತೆ.
ಓಕೆ ಸರ್, ಮತ್ತೆ ಹೆಂಗೆ ಊರಲ್ಲಿ ಜಮೀನೆಲ್ಲ ಹೆಂಗೆ
ಜಮೀನ್ ಇದೆ ಸರ್ ಅಲ್ಲೇ, ಎಲ್ಲಾರ್ದು ಇದೆ ಅಲ್ಲಿ.
ಅಲ್ಲಿ?
ನಮ್ದು ಅಂತ ನೋಡ್ಬೇಕಷ್ಟೇ ಎಲ್ಲಿದೆ ಅಂತ. ಇನ್ನು ಬಂದಿದ್ಯಾ ಇಲ್ಲ ಗೊತ್ತಿಲ್ಲ. ಇರ್ತ ಜಮೀನ್ ಊರಲ್ಲೇ ಜಮೀನ್ ಮಾಮೂಲಿ ಅಲ್ವಾ.
ಹ್ಮ್
ಜಮೀನ್ ಅಂದ್ರೆ ಮರ ಗಿಡ ಎಲ್ಲ ಇರುತ್ತೆ.
ಹ್ಮ್ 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 ಇನ್ನಂತೂ ಏನಿಲ್ಲ,
ಇರ್ಬೋದೇನಪ್ಪ, ಇನ್ನೂ ಬಂದಿಲ್ಲ ಅನ್ಸುತ್ತೆ, ನೋಡೋಣ ಮದ್ವೆ ಆದ್ಮೇಲೆ.
ಇನ್ನೂ ಬಂದಿಲ್ಲ. ಎಲ್ಲಿಂದ ಬರ್ಬೇಕು ಸರ್? ಓ ಸರ್, ಇನ್ನೂ ಮದುವೆ ಆಗಿಲ್ಲ, ಯೂತಾ?
ಬರೀ ಇಂಥದೆಯಾ.
ಓಹ್ ಓಹೋ, ಹೆಂಗ ಸರ್ ಇನ್ನು
ಹ್ಮ್ ಹ್ಮ್ ಸ್ವಯಂವರ ನಡೀತಿದ್ಯಾ?
ಏನಾದ್ರು ಸರ್ ಗೊತ್ತಿಲ್ಲ, ಅವ್ರವರೇ ಮಾಡ್ಕೋತವ್ರ ಅನ್ಸುತ್ತೆ, ನನಗ್ ಬೇಕು ನನಗ್ ಬೇಕು ಅಂತ.
ಹ್ಮ್
ನಮ್ಗೆ ಯಾರು ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ, ಬಟ್ ವಿಷಯ ಮುಟ್ಟಿದೆ ಅಲ್ಲ, ಈ ತರ ಹಿಂಗ್ ನಡೀತಿದೆ ಅಂತ, ನನಗ್ ಬೇಕು ನನಗ್ ಬೇಕು ಅಂತ.
ಯಾರಿಗೆ? ಹ್ಮ್ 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 ಏನ್ ಸರ್, ಫಾರಿನಿಂದ ಎಲ್ಲ ಬರ್ತಿದಾರಾ?
ನೋಡೋಣ ಏನಾಗುತ್ತೆ. ಫಾರ್ನಿಂದ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಸರ್, ಅದಕ್ಕೆ ಏರ್ಪೋರ್ಟ್ ಇರೋದು.
ಅದಕ್ಕೆ ನನ್ನ ಪರ್ಮಿಷನ್ ಯಾಕೆ? ಅವ್ರ ಪಾಡಿಗೆ ಅವ್ರು ಬರ್ಲಿ, ಅವ್ರು ಹೋಗ್ಲಿ.
ಹ್ಞೂ ಓಕೆ ಸರ್.
ಬರೋರ್ನ ಹೋಗೋಣ ಹಿಡಿಯಕ್ಕಾಗತ್ತಾ? ಏನ್ ಸರ್ ನೀವು ಈ ಥರ ಏನೋ ಕ್ವಶನ್ಸ್ ಕೇಳ್ತೀರಾ?
ಹ್ಞೂ ಸರ್, ಬೇರೆ ಕ್ವಶನ್ ಬರ್ತಿಲ್ಲ ಕೇಳೋಕ್ಕೆ.
ಇದೇ ಕ್ವಶನ್ ಸರ್, ನನ್ಗೆ ಯಾಕೆ ಕ್ವಶನ್ ಬರ್ತಿಲ್ಲ ಅನ್ನೋದೇ ಕ್ವಶನ್. ಈ ಕ್ವಶನ್ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ ಲೈಫ್ ಕ್ವಶನ್ ಸಿಕ್ಬಿಡುತ್ತೆ ನಿಮ್ಗೆ.
ಹ್ಞೂ ಹ್ಞೂ sir.
You asking yourself to answer yourself.
Sir, English ಬರುತ್ತೆ ನಿಮಗೆ?
Sir ಅಯ್ಯೋ, ಈ ಆಕ್ಸ್ಫರ್ಡ್ ಡಿಕ್ಷನರಿ ಓದಿದಿರಲ್ಲ, ಹಾ ಅದು ಯೂನಿವರ್ಸಿಟಿ ಸರ್, ಅದು ನಾವೇ ಬರೆದಿದ್ದು ಆಕ್ಸ್ಫರ್ಡ್ ಡಿಕ್ಷನರಿ.
ಹ್ಞೂ ನೀವು ಬರ್ದಿರೋದ ಸರ್?
ಹೌದು ಹೌದು ಖಂಡಿತ. ನಾನಲ್ಲಿ ನಮ್ದು ಇದು ನಾನು ನಡೆಸುವಾಗ ಒಂದು ಥೀಸಿಸ್ ಬರೀತಿದ್ದೆ, ಅದ್ರದ್ದು ಪೇಪರ್ಸ್ ನ ರಿಪೋರ್ಟ್ ಕೊಡಕ್ ಹೋದಾಗ ಅದನ್ನ ತಗೊಂಡ್ಬಿಟ್ಟು ಈ ಆಕ್ಸ್ಫರ್ಡ್ ಡಿಕ್ಷನರಿ ಅಂತ ಮಾಡ್ಬಿಟ್ರು.
ಹ್ಞೂ ಓಕೆ, ಆಕ್ಸ್ಫರ್ಡ್.
ಹೌದು ಖಂಡಿತ ಸರ್.
ಸರ್, ಎಲ್ಲಿದೆ ಸರ್ ಆಕ್ಸ್ಫರ್ಡ್?
ಯಲಹಂಕ ಪಕ್ಕ ಶ್ರೀಲಂಕಾ ಇದೆ ನೋಡಿ ಅಲ್ಲಿ.
ಶ್ರೀಲಂಕಾದಲ್ಲ ಸರ್? ಸರ್, ಅಲ್ಲಿಗೆ ಹೋಗೋಕೆ ಪಾಸ್ಪೋರ್ಟ್ ಇದೆಯಾ ಸರ್?
ಇಲ್ಲ ಸರ್, ನೀವು ಏನಿಲ್ಲ, ಇಲ್ಲಿ ಕೆಳಗೆ ಅದ್ಯಾವ್ದದು ರಾಮೇಶ್ವರಮ್ಮ ಅಲ್ಲಲ್ಲ, ಕನ್ಯಾಕುಮಾರಿಗೆ ಹೋಗ್ಬಿಟ್ಟು ನನ್ನ ಹೆಸರು ಹೇಳಿದ್ರೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟು ಬಂದ್ಬಿಡ್ತಾರೆ
ಹ್ಞೂ ಹ್ಞೂ ಸರ್, ಇದು ಕನ್ಯಾಕುಮಾರಿ ಅಂದರೆ ಜ್ಞಾಪಕ ಬಂತು ಸರ್, ಯಾವ ಬಸ್ ಹತ್ಬೇಕು ಸರ್?
ಸರ್. ಕೆಂಪಸ್
ಕೆಂಪಸ್.
ಇಲ್ಲೇ ನಿಮ್ ಒಂದ್ ನಾಲ್ಕು ರೋಡ್ ಮೇನ್ ರೋಡ್ ಹೋಗ್ಬಿಟ್ರೆ ಕೆಂಪಸ್ ಬರುತ್ತೆ, ಹತ್ಕೊಂಡು ಹೋಗ್ಬಿಡ್ಬೋದು ಸೀಟ್ ಸೀಟ್.
ಹ್ಞೂ ಸರ್, ಹೋಗಿದ್ದೀರಾ ಸರ್ ಕನ್ ಕನ್ಯಾಕುಮಾರಿಗೆ?
ಹಾ ತುಂಬಾ ಸತಿ ನಿನ್ನೆ ಹೋಗಿ ಬಂದಿದ್ದೆ.
ನಿನ್ನೆ ಹೋಗಿ ಬಂದ್ರಾ? ಎಷ್ಟೊತ್ತಿಗೆ ಬಂದ್ರಿ ಸರ್?
ಹಾ ಹೆಂಗೆ ಮೂರು ಗಂಟೆಗೆ ಹೋಗಿ ನಾಲ್ಕು ಗಂಟೆಗೆ ಬಂದ್ಬಿಟ್ಟೆ.
ಎಷ್ಟೊತ್ತಿಗೆ ಬಂದ್ರಿ ರಿಟರ್ನ್? ಹ್ಞೂ
ಇದೆ ಬಸ್, ಅದೇ ಬಸ್, ಅದೇ ಬಸ್ ಹೋಗ್ತೀವಿ, ಅವರೇ ಅವ್ರು ನೋಡ್ತಿದ್ದು.
ಅವರೇನಾ ಸರ್? ಇನ್ನೂ ಆಮ್, ನೀವು ಇನ್ನೂ ನಿಮ್ಮ ಆಟೋಬಯೋಗ್ರಫಿ ಇನ್ನೂ ನೀವು ಹೇಳಿಲ್ಲ ನಮಗೆ. ನೀವು ಇನ್ನೂ ಸ್ವಲ್ಪ ಬಿಚ್ಚಬೇಕು ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಆಡಿಯನ್ಸ್ ಗೊತ್ತಾಗುತ್ತೆ ಆಮ್, ನೀವು ಎಷ್ಟು ದೊಡ್ಡ ಮನುಷ್ಯರು ಅಂತ.
ಏನ ಸರ್ ನೋಡಿ, ಈ ಆಟೋ ಬಯೋಗ್ರಫಿ ಅನ್ನೋದು ಆಟೋ ಆಟೋಲ್ಲಿ ಹೋಗುವಾಗ ಬರೆಯೋದು ಅದು.
ಇದು ಹೇಳಿಲ್ಲ ಸರ್?
ಹಾ, ಆಟೋ ಹಿಂದೆ ಬರೆಯೋದು ಆಟೋಬಯೋಗ್ರಫಿ.
ಹಾಂ ಹ್ಞೂ
ನೀವು ಇಲ್ಲಿ ಕೂತ್ಕೊಂಡು ಕೇಳಿದ್ರೆ ಹೆಂಗೆ ಸರ್? ನೀವು ನಡ್ರಿ ಅಲ್ಲಿ ಸರ್ಕಲ್ಗೆ ಹೋಗ್ರಿ, ಆಟೋಗಳಿರುತ್ತೆ, ಅವ್ರು ಕೇಳಿ ನಮ್ಮ ಬಗ್ಗೆ ಹೇಳ್ತಾರೆ. ಮೀಟರ್ ಮೇಲೆ ಮೂವತ್ತು ಕೊಡ್ತಾರೆ ಅವರೇ ನಮ್ಮ ಬಗ್ಗೆ ಹೇಳ್ಬಿಟ್ರೆ.
ಹ್ಞೂ ನಿಮ್ಮ ಬಗ್ಗೆ
ಹ್ಮ್ ಖಂಡಿತ
ಮೂವತ್ತು ರೂಪಾಯಿ ಕೊಟ್ಟರೆ ಹೇಳ್ತಾರ
ಮೀಟರ್ ಮೇಲೆ ಅವರೇ ಮೂವತ್ತು ರೂಪಾಯಿ ಕೊಡ್ತಾರೆ ನಿಮ್ಗೆ ನಮ್ಮ ಹೆಸರು ಹೇಳ್ಬಿಟ್ರೆ.
ನಿಮ್ಮ ಬಗ್ಗೆ ಕೇಳಿದ್ರೆ, ನಿಮ್ಮ ಹೆಸರು ಹೇಳಿದ್ರೆ.
ಹೌದು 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 ಖಂಡಿತ.
ಹ್ಞೂ
ಇವಾಗ ನೂರು ರೂಪಾಯಿ ಆಗಿದ್ರೆ ನೂರ ಮೂವತ್ತು ರೂಪಾಯಿ ನಿಮ್ಗೆ ಕೊಟ್ಬಿಡ್ತಾರೆ. ಇನ್ನೊಂದ್ಸತಿ ನಮ್ಮ ಆಟೋ ಬಿಡಿ.
ಇನ್ನು ನಿಮ್ಮ ಎಜುಕೇಶನ್ ಬಗ್ಗೆ ಹೇಳಿಲ್ಲ.
ನಾವು ಓದಿದ್ದು ಒಂದು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಲ್ಲಿ ಪ್ರೇಮ ಅನ್ನೋರ್ ಜೊತೆ ಲೋಕ ಸುತ್ತಾ ಇದ್ದೆ.
ಸರ್ ಅದಲ್ಲ ಸರ್ ನಾನು ಕೇಳಿದ್ದು, ನೀವೇನು ಓದಿದ್ದೀರಾ ಅಂತ.
ಹಾ, ಓದಿದ್ದು ಹುಟ್ಟಿದ್ದು ಬೆಂಗಳೂರಲ್ಲಿ, ಓದಿದ್ದು ಬೆಂಗಳೂರಲ್ಲೇ.
ಹ್ಮ್
ಸೊ ಓದಿದ್ದು ಬೆಳೆದಿದ್ದೆಲ್ಲ ಇಲ್ಲೇ ಸರ್, ಮಾಮೂಲಿ ಎಲ್ಲರೂ ಓದ್ತಾರಲ್ಲ ಅದೇ ಓದ್ತಿರೋದಷ್ಟೇ.
ಓಕೆ. ಏನು ಸರ್, ಎಲ್ಲರೂ ಏನೇನು ಓದ್ತಿದ್ದಾರೆ ಸರ್?
ಅದೇ ಸರ್, ಎಲ್ಲರೂ ಓದೋದೆ ಖಂಡಿತ.
ಎಲ್ಲರೂ ಓದೋದೆ. ಹ್ಮ್ ಮತ್ತೆ ನಿಮಗೆ ಈ ಲೋಕಜ್ಞಾನ ಎಲ್ಲ ಹೆಂಗೆ ಸರ್ ಬಂದಿದೆ?
ಸರ್, ನಾನು ಚಿಕ್ಕ ವಯಸ್ಸಲ್ಲೇ ಮನೆ ಬಿಟ್ಟು ಹೋದ.
ಹ್ಮ್ ಹ್ಮ್ ಹ್ಮ್
ಚಿಕ್ಕ ವಯಸ್ಸಲ್ಲೇ ಲಂಡನ್ಗೆ ಹೋಗ್ಬಿಟ್ಟೆ ಬ್ರಿಟಿಷ್ ಜೊತೆ.
ಹ್ಮ್ ಹ್ಮ್
ಅಲ್ಲೇ ಅವರು ಕರ್ಕೊಂಡು ಈ ಹಡಗಲ್ಲೆಲ್ಲ ಕರ್ಕೊಂಡು ಹೋದ್ರು ನಮ್ಗೆ.
ಹ್ಮ್
ಅಲ್ಲೆಲ್ಲ ಕೆಲಸಗಳು ಮಾಡಿದ್ವಿ.
ಹ್ಮ್
ಈ ಕೋಲ್ ಮೈನಿಂಗ್ ಅಲ್ಲಿ ಕೆಲಸ ಮಾಡಿದ್ವಿ.
ಹ್ಮ್
ಅಲ್ಲಿ ಇಜ್ಲು ಕಲೆಕ್ಟ್ ಮಾಡುವಾಗ ಒಂದು ಚಿನ್ನದ ಬಾರ್ ಸಿಕ್ತು ನಮ್ಗೆ.
ಹ್ಮ್
ಅಲ್ಲಿಂದ ನಾವು ಬಿದ್ವಿ. ಆಮೇಲೆ ಒಂದು ದೊಡ್ಡ ಕೋಲ್ ಫ್ಯಾಕ್ಟ್ರಿನೇ ಇಟ್ವಿ ಲಂಡನ್ ಅಲ್ಲಿ. ಅಲ್ಲಿಂದ ದುಬೈ, ಮಲೇಷ್ಯಾ, ಆಫ್ರಿಕಾ, ಅಂಟಾರ್ಟಿಕಾ ಅಂತೆಲ್ಲ ನಮ್ದು ಸಪ್ಲೈ ಆಯ್ತು. ನೀವಿನ್ನೂ ಈ ಪಿಕ್ಚರ್ ನೋಡಿರ್ಬೋದಾ, ಏನ್ ಮೂವಿ ಅಂತ ತಮಿಳಲ್ಲಿ ಒಂದಿದೆ. ಅದರಲ್ಲಿ ಸೂರ್ಯ ಅವರು ನಮ್ ನೋಟೆ ಕೊಟ್ಬಿಟ್ಟು ಅವ್ರು ಡೈಮಂಡ್ ಟ್ರಾನ್ಸಾಕ್ಷನ್ ಮಾಡೋದು.
ಹೌದಾ ಸರ್?
ಹೌದೌದು,
ಓಕೆ ಓಕೆ, ಸೌತ್ ಆಫ್ರಿಕಾ ಅಲ್ಲ ಸರ್?
ಹೌದು, ಖಂಡಿತ ಹೌದು.
ನಿಮ್ಮ ನೋಟ ಅರ್ಧ ನೋಟು.
ಅರ್ಧ ನೋಟ್ ನಮ್ದು, ಅರ್ಧ ನೋಟ್ ಅವ್ರದ್ದು.
ಓ, ನಿಮ್ಮ ಲೈನಿಂಗ್.
ನಾವು ಲಂಡನ್ ಅಲ್ಲಿ ಒಂದು ಸಮ್ಮಿಟ್ ಅಲ್ಲಿ ಮೀಟ್ ಆದಾಗ ಅರ್ಧ ನೋಟ್ ಅರ್ಥ ಬಿಟ್ಟು ಕೊಟ್ಟಿದ್ದೆ ಅವ್ರಿಗೆ, ಇದನ್ನ ತೋರ್ಸು ಕೊಡ್ತಾರೆ ಅಂತ.
ಹ್ಮ್ ಹ್ಮ್
ಅವಾಗ ಅವಾಗ ಸಿಕ್ಕಿದೆ ಅವ್ರಿಗೆ ಅದು.
ಓಕೆ ಓಕೆ, ಸೊ ಎಲ್ಲ ಎಲ್ಲ ಕಡೆ ಇದೆ
ಎಲ್ಲ ಎಲ್ಲ ಇದೆ ಇದೆ ನೆಟ್ವರ್ಕಿಂಗ್, ಮಾರ್ಕೆಟಿಂಗ್, ಚೈನ್ ಮಾರ್ಕೆಟಿಂಗ್ ಎಲ್ಲ ನಡೆಯುತ್ತೆ ನಮ್ದು.
ಚೈನ್ ಮಾರ್ಕೆಟಿಂಗ್.
ಹಾ, ಚೈನ್ ಚೈನ್ ಮಾಡ್ತೀವಿ ನಾವು.
ಬೇರೆ ಚೈನ್ ಅನ್ಕೊಳ್ಳಿ ಸರ್.
ಯಾವ ಚೈನ್ ಅನ್ಕೊಳ್ಳಿ ಸರ್?
ಅದೇ ಸರ್, ಕತ್ತಿಗೆ ಹಾಕೊಳ್ಳೋದು.
ಹಾ ಸರ್, ಕತ್ತಿಗೆ ಯಾರಿಗಾರು ಹಾಕ್ಬೋದು, ನಾಯಿಗೆ, ಜನಕ್ಕೆ, ಅದು ಏನ್ ತೊಂದರೆ ಇಲ್ಲ. ಅದು
ಓಕೆ, ಗೋಲ್ಡ್ ಚೈನ್ ಬಗ್ಗೆ ಮಾತಾಡ್ತಿದ್ದೀರಾ?
ಗೋಲ್ಡ್ ಬರುತ್ತೆ ಅದ್ರ ಕಲರ್ ಅಂತ ಏನಿಲ್ಲ, ಗೋಲ್ಡ್ ಮಾಡ್ಕೊಡ್ತೀವಿ.
ಹ್ಮ್ ಓಕೆ, ಇಂಥದ್ದಂಥದ್ದಂದ್ರೆ
ಅದೇ ಗೋಲ್ಡ್, ರೋಸ್ ಗೋಲ್ಡ್, ನಿಮ್ಗೆ ನಿಮ್ ಜ್ಯೋತಿಷಿ ಯಾರೇ ಯಾವ ಕಲರ್ ಹೇಳಿರ್ತಾರೋ ಅದ್ರಲ್ಲಿ ಮಾಡ್ಕೊಡ್ತೀವಿ. ಪಿಂಕ್, ಬ್ಲೂ ಏನ್ ತೊಂದರೆ ಇಲ್ಲ.
ನೀನೊಂದ್ ಕೆಲಸ ಮಾಡು, ತಗೋ, ಇದ್ರಲ್ಲಿ ಉಂಗ್ರ ಮಾಡಿಸ್ಕೋ, ಒಳ್ಳೇದಾಗತ್ತೆ.
ಅದಕ್ಕಿಂತ ಮುಂಚೆ ನಮ್ಮ ಆಡಿಯನ್ಸ್ಗೋಸ್ಕರ ರ್ಯಾಪಿಡ್ ಕ್ವಶನ್ಸ್ ಹೇಳ್ತೀವಿ. ನಿಮಗೆ ಲೋಕಜ್ಞಾನ ಇದೆ, ಸೊ ನೀವು ಹೆಂಗೆ ಒಂದು ಸಕ್ಸಸ್ ಮಂತ್ರ ಹೇಳ್ತೀರಾ ಆಡಿಯನ್ಸ್ಗೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಸೊ ನನಗೆ ಆಕ್ಚುಲಿ ಕ್ವಶನ್ಸ್ ಬರ್ತಿಲ್ಲ, ಗೂಗಲೇ ಮಾಡಿ ಹೇಳ್ತಾ ಇದ್ದೀನಿ.
ಖಂಡಿತ ಖಂಡಿತ ಇಲ್ಲ ನೀವು ಪರವಾಗಿಲ್ಲ,
ನೀವು ಏನ್ ಮಾಡಿದ್ರೆ ಗೂಗಲ್ ನೋಡಿ ನಾನು ಅಂತ ಹೇಳ್ತಿದ್ರಲ್ಲ ಸರ್, ನಾನು ಗೂಗಲ್ ನೋಡ್ಕೊಂಡೆ ಕ್ವಶನ್.
ಮಾಡಿ ಸರ್, ಗೂಗಲ್ ಮಾಡಿ
ಸರ್, ನಿಮ್ ನಿಮ್ ಪ್ರಕಾರ ಹ್ಮ್ ಈ ಬೆಳಗ್ಗೆ ಕೆಲಸ ಮಾಡೋರು ಉತ್ತಮನಾ ಇಲ್ಲ ರಾತ್ರಿ ಕೆಲಸ ಮಾಡೋರು ಉತ್ತಮ?
ಸರ್. ರಾತ್ರಿ ಸರ್, ರಾತ್ರಿ ಒಬ್ಬರೇ ಕೆಲಸ ಮಾಡ್ಬೋದು ನೀವು, ಯಾರು ನೋಡಲ್ಲ ಹೆಂಗ್ ಮಾಡ್ತೀರಾ ಅಂತ.
ಯಾಕೆ ಸರ್? ಹೆಂಗೆ ಸರ್?
ಅವಾಗ ಬೆಳಗ್ಗೆ ಯಾರು ಜಡ್ಜ್ ಮಾಡ್ಬಿಡ್ತಾರೆ ನಿಮ್ಮನ್ನ.
ಓಕೆ, ಹೌದಾ?
ಬೆಳಗ್ಗೆ ತುಂಬಾ ಜನ ಹೇಳ್ಕೊಡ್ತಾರೆ ನಿಮ್ಗೆ, ರಾತ್ರಿ ಯಾರು ಹೇಳ್ಕೊಡಲ್ಲ. ನೀವು ಮಾಡಿದ್ದೆ ಸರಿ
ಓಕೆ ಸರ್, ನಿಮ್ಮ ಪ್ರಕಾರ ಈ ಸೋಮವಾರ ಅನ್ನೋದು ಯಾಕೆ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಬೇಕು?
ಸರ್. ಪಾರ್ಟಿ ಆದ್ಮೇಲೆ ನಮ್ಗೆ ಸಿಗೋದೇ ನೆಕ್ಸ್ಟ್ ದಿನ ಸೋಮವಾರ.
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ಓಕೆ,
ಸೋಮ ಸೋಮ ಅಂದ್ರೆ ಸೋಮರಸ ಮಂಡೇನೂ ಕುಡಿಬೇಕು. ನೀವೇನ್ ಸರ್ ನೀವು ಕೆಲಸ ಮಾಡಿ ಅಂತೀರಾ?
ಸೊ ನೀವು ಸೋಮವಾರ ಕಂಪ್ಲೀಟ್ಲಿ ಬ್ಯಾನ್ ಆಗೋದು ಒಳ್ಳೇದು.
ಹೌದೌದು, ಖಂಡಿತ. ಸೋಮವಾರ ಪ್ರತಿ ಟ್ಯಾಪಲ್ಲೂ ಬರ್ಬೇಕು ಎಣ್ಣೆ.
ಲೈಫಲ್ಲಿ ಪ್ರಾಬ್ಲಮ್ ಇದ್ರೆ ಸಿಂಪಲ್ ಆಗಿ ಒಂದು ಸೊಲ್ಯೂಷನ್ ಹೇಳಿ ಸರ್ ನಮ್ಮ ಜನಕ್ಕೆ.
ಇಲ್ಲ ಸರ್, ಪ್ರಾಬ್ಲಮ್ ಇರೋದು ಮರ್ತು ಬಿಡ್ರಿ
ಪ್ರಾಬ್ಲಮ್ ಎಲ್ಲ ಮರ್ತೋಗ್ಬೇಕಾ?
ಅಷ್ಟೇ.
ಮರ್ತೋದ್ರೆ
ಮರ್ತೋಗ್ಬಿಡ್ತೀರಾ ಅಷ್ಟೇ.
ಅಷ್ಟೇ, ಪ್ರಾಬ್ಲಮ್ ಹಂಗೆ ಇರುತ್ತೆ.
ಅದೇ ಮರ್ತೋಗ್ಬಿಟ್ಟಿರ್ತಾರಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ಓ, ನಾವು ಮರ್ತೋದ್ರೆ ಅದು ಅಷ್ಟೇ ಅಷ್ಟೇ. ಓಕೆ
ಪ್ರಾಬ್ಲಮ್ ಕೊಡೋರ್ನ ಮರ್ತೋಗ್ಬಿಡಿ.
ಓಕೆ ಇವಾಗ ಜನರಿದಾರಲ್ಲ, ಅವ್ರಿಗೆ ಸ್ಯಾಲ್ರಿ ಅನ್ನೋದು ಡಬಲ್ ಮಾಡ್ಕೋಬೇಕಂತೆ.
ಹೌದು. ಹ್ಮ್ ಜೆರಾಕ್ಸ್ ಮಿಷಿನ್ ಸಿಂಪಲ್, ಇಟ್ಟು ಟೂ ಕಾಪೀಸ್.
ಹೆಂಗೆ ಐಡಿಯಾ ಏನಾಗುತ್ತೆ? ಹಾಂ, ಓಕೆ, ಕ್ಯಾಶ್ ತೆಗೆದ್ಬಿಟ್ಟು ಜೆರಾಕ್ಸ್ ಮಾಡಿಸ್ಬೇಕು.
ಹೌದೌದು, ಖಂಡಿತ.
ಹಾಂ, ಓಕೆ ಸರ್,
ಕ್ಯಾಲ್ಕುಲೇಟರ್ ಅಲ್ಲಿ ಅದೇನಿದೆ ಇಂಟು ಟು.
ಇಂಟು ಡಬಲ್ ಆಗ್ಬಿಡುತ್ತೆ.
ಹೌದು
ಸೊ ಇದು ಕೆರಿಯರ್ ಅನ್ನೋದು ಯಾವ ದಾರಿಯಿಂದ ತಗೊಂಡು ಹೋಗ್ಬೇಕು?
sir, main road main ರೋಡಲ್ಲಿ ಹೋಗ್ತಾ ಇರ್ಬೇಕು ಸೀದಾ. ನೀವು ಯಾಕೆ ನೀವು ಸರ್ ನೀವು?
ಹೌದಾ ಸರ್?
ಹೌದು,
ಹ್ಮ್
ಹಿಂಗ್ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗ್ಬಿಟ್ರೆ ಮೇನ್ ರೋಡ್ ಸಿಕ್ಬಿಡುತ್ತೆ
ಸರ್, ಜನರಿಗೆ ಕಾನ್ಫಿಡೆಂಟ್ ಬಿಡಿ ಸರ್ ಲೈಫಲ್ಲಿ ಮುಂದೆ ಬರೋಕ್ಕೆ.
ಸರ್. ನಿಮ್ಗೆ ಯಾರಿಗಾದ್ರೂ ನಿನ್ ಕೈಲಿ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ರೆ ಅವ್ರು ಹೇಳ್ತಾ ಇರ್ತಾರೆ, ಅವ್ರು ನಿಜಾನೇ ಹೇಳ್ತಿರ್ತಾರೆ, ಆಗಲ್ಲ ಅದು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಆರಾಮಾಗಿರಿ.
ಹ್ಮ್
ಅವ್ರು ತುಂಬಾ ಹೇಳ್ತಿರ್ತಾರೆ, ಆದ್ರೆ ನಿಜ ಅದೇ ಅದೇ ನಿಮ್ಗೆ Motivation.
ಅದೇ ನಿಜ ಅಲ್ಲ sir? Correct. Okay, so ಎಂಡಿಗೆ ಬಂದಿದ್ದೀವಿ. ಅದೆಲ್ಲ ಕಟ್ ಮಾಡಬೇಕು, ಯಾವುದಾದ್ರು ನಮ್ಗೆ ಸೆಟ್ ಆಗಲ್ಲ. ಎಂಡಿಗೆ ಬಂದಿದ್ದೀವಿ ಗೈಸ್. ನಮ್ಮ ಗುರುಜಿ ಏನೇನು ಹೇಳಿದಾರೋ ಅದನ್ನ ಯಾರು ಫಾಲೋ ಮಾಡಬೇಡಿ. ಫಾಲೋ ಮಾಡಿದ್ರೆ ನಿಮಗೆ ಗೊತ್ತು, ಆಮೇಲೆ ನೀವೇ ನಮ್ಗೆ ಹೊಡಿತೀರಾ.
ಇಲ್ಲಿ ಮೇಲ್ಕಂಡ ಸನ್ನಿವೇಶಗಳು ಬರೀ ಕಾಲ್ಪನಿಕ, ಯಾವುದೇ ಸನ್ನಿವೇಶಗಳು ಯಾವುದೇ ವ್ಯಕ್ತಿಗೆ ಅನುಸರಿಸಲಾಗಿದೆ.
ಬರೀ ಕಾಲ್ಪನಿಕ, ಯಾರಿಗೂ ಯಾರಿಗೂ ಮನ್ಸು ನೋವಂತ ಮಾತು ಮಾಡಿದ್ರೇನೋ ಕ್ಷಮಿಸ್ಬಿಡಿ ನಮ್ಮನ್ನ. ಗುರುಜಿ ಏನಾದ್ರು
ರೂಬಿನವರ ಶರ್ಟ್ ಕೆಳಗೆ ಕೊಡಿ.
ಕಟ್ ಕಟ್.
ನಿಮ್ಮಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್ ಪೊಲೀಸ್ ಅಲ್ಲ ಪೊಲೀಸ್.